ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಈ ವಿದ್ಯಾರ್ಥಿ ವೇತನ ನೂರಕ್ಕೆ ನೂರರಷ್ಟು ಟ್ರಸ್ಟೆಡ್ ಅಂಡ್ ಜೆನ್ಯೂನ್ ಆಗಿರುವಂತಹ ವಿದ್ಯಾರ್ಥಿ ವೇತನವಾಗಿದ್ದು, ಕನಿಷ್ಠ ನಲವತ್ತು ಸಾವಿರದಿಂದ ಗರಿಷ್ಠ ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಯಾವುದೇ ವಿದ್ಯಾರ್ಥಿ ವೇತನ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂತ ದಾಖಲಾತಿಗಳೇನೇನು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಬಹುದು, ರಾಮಕಾಂತ್ ಮುಜಾವರ್ ಫೌಂಡೇಶನ್ ಸ್ಕಾಲರ್ಶಿಪ್ ಅಂತೇಳಿ ನೀವು ನಲವತ್ತು ಸಾವಿರದಿಂದ ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೂಡ ಪ್ರತಿ ವರ್ಷ ವಿದ್ಯಾರ್ಥಿ ವೇತನವನ್ನ ಪಡ್ಕೋಬಹುದಾಗಿರುತ್ತೆ. ಇದು hundred percent trusted and genuine ಆಗಿರುವಂತಹ ವಿದ್ಯಾರ್ಥಿ ವೇತನವಾಗಿರ್ತೈತಿ. ರಾಮಕಾಂತ್ ಮುಜಾವಲ್ ವಿದ್ಯಾರ್ಥಿ ವೇತನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತೇಳಿ. ಇಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನ ನೋಡುವುದಾದ್ರೆ, ಅರ್ಜಿ ಸಲ್ಲಿಸಲು ಈಗಾಗಲೇ ಅರ್ಜಿ ಕೂಡ ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನ ಆಗಿರುತ್ತೆ. ಅಷ್ಟರೊಳಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಅರ್ಹತಾ ಮಾನದಂಡಗಳನ್ನ ನೋಡುವುದಾದ್ರೆ B B A, B F I M, BCom, Bachelor of Management Studies, Integrated Program in Management, B A ಅರ್ಥಶಾಸ್ತ್ರ ಆಗಿರ್ಬೋದು, ಬ್ಯಾಚುಲರ್ ಆಫ್ ಬಿಸಿನೆಸ್ ಸ್ಟಡೀಸ್ ಆಗಿರ್ಬೋದು ಅಥವಾ ಯಾವುದೇ ಇತರ ಹಣಕಾಸು ಸಂಬಂಧಿತ ಪದವಿ ಕೋರ್ಸ್ಗಳಲ್ಲಿ ದಾಖಲಾಗಿರುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅಂದ್ರೆ ಹಣಕಾಸು ಇಲಾಖೆಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಒಂದು ವಿಷಯವನ್ನ ತೆಗೆದುಕೊಂಡು ಪದವಿಯನ್ನ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅರ್ಜಿದಾರರು ಹತ್ತು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಕನಿಷ್ಠ ಎಂಬತ್ತು ಅಂಕಗಳನ್ನ ಪಡೆದಿರ್ಬೇಕಾಗತ್ತೆ. ಅಂದ್ರೆ ಹತ್ತು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಕಡ್ಡಾಯವಾಗಿ ಎಂಬತ್ತು ಅಂಕಗಳನ್ನ ಪಡೆದಿರ್ಬೇಕಾಗತ್ತೆ. ಜೊತೆಗೆ ನೀವೇನಾದ್ರೂ ಅಂಗವಿಕಲ ವಿದ್ಯಾರ್ಥಿಗಳಾಗಿದ್ರೆ ಕನಿಷ್ಠ ಎಪ್ಪತ್ತು ಅಂಕಗಳನ್ನ ಪ- ಪಡೆದಿದ್ರು ಸಾಕು, ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇನ್ನು ಕುಟುಂಬದ ವಾರ್ಷಿಕ ಆದಾಯವು ಆರು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಭಾರತೀಯ ಪ್ರಜೆಗಳಾಗಿರ್ಬೇಕು. ಜೊತೆಗೆ ಹೀರೋ ಪಿಪ್ಕಾರ್ ರಾಮಕಾಂತ್ ಮುಜಾವಲ್ ಫೌಂಡೇಶನ್ ಮತ್ತು ಬಡ್ಡಿ ಪೋಸ್ಟ್ ಅಡಿಯಲ್ಲಿ ನಿಮ್ಮ ತಂದೆ ಅಥವಾ ತಾಯಿ ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ ಅಂತವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ ಅಂತ ಹೇಳ್ತಾರೆ. ಸಂಸ್ಥೆಗಳಲ್ಲಿ, ಅಂದ್ರೆ ಅವರು ಪಟ್ಟಿ ಮಾಡಲಾದಂತಹ ಸಂಸ್ಥೆಗಳಲ್ಲಿ ಏನಾದ್ರೂ ಕಲಿತಾ ಇದ್ರೆ ಅಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ಸಂಸ್ಥೆಗಳಿದೆ ಅಂತ ಹೇಳಿ. ಇಲ್ಲಿ ಪ್ರತಿಯೊಂದು ಸಂಸ್ಥೆಗಳನ್ನು ಕೊಟ್ಟಿದ್ದಾರೆ. Joseph Arts and Science College Bengaluru ಅಂತ ಹೇಳಿ, ನಮ್ಮ ಬೆಂಗಳೂರಿನಲ್ಲಿ ಇರುವಂತಹ ಕಾಲೇಜು. ಹಾಗೆ I I M management Bengaluru ಆಗಿರ್ಬೋದು. ಹಾಗೆ ಇಲ್ಲಿ ಅನೇಕ ಕಾಲೇಜ್ಗಳಿದೆ. ಧಾರವಾಡ ಕೆಸಿಡಿ, ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಆಗಿರ್ಬೋದು. ಪ್ರತಿಯೊಂದು ಯೂನಿವರ್ಸಿಟಿಗಳು ಕೂಡ ಇದಾವ. ನಮ್ಮ ಕರ್ನಾಟಕದ್ದು ಕೂಡ ಅನೇಕ ಯೂನಿವರ್ಸಿಟಿಗಳದಾವ. ಪ್ರತಿಯೊಬ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಿ. ಬೇರೆ ಯೂನಿವರ್ಸಿಟಿಯಲ್ಲಿ ಕಲಿತಾ ಇದ್ರು ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಆದ್ರೆ ಈ ಅವ್ರ ಪಟ್ಟಿ ಮಾಡಿರುವಂತಹ ಸಂಸ್ಥೆಗಳಲ್ಲಿ ಏನಾದರೂ ನೀವು ಓದ್ತಾ ಇದ್ರೆ, ಯೂನಿವರ್ಸಿಟಿಗಳಲ್ಲಿ, ಅಂತವರಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಇನ್ನು ಪ್ರಯೋಜನಗಳನ್ನ ನೋಡೋದಾದ್ರೆ ಪ್ರತಿ ವಿದ್ವಾಂಸರಿಗೆ ಅವರ ಶಿಕ್ಷಣ ವರ್ಷವನ್ನ ಶಿಕ್ಷಣವನ್ನ ಪೂರ್ಣಗೊಳಿಸಲು ಮೂರು ವರ್ಷಗಳವರೆಗೆ, ಅಂದ್ರೆ ಒಂದು ಸಾರಿ ಏನಾದರೂ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಪ್ರತಿ ವರ್ಷವೂ ಕೂಡ ನಲವತ್ತು ಸಾವಿರದಿಂದ ಐದು ಲಕ್ಷದ ಐವತ್ತು ಸಾವಿರವರೆಗೆ ವಿದ್ಯಾರ್ಥಿ ವೇತನವನ್ನ ನೀಡಲಾಗ್ತಾ ಇದೆ. ನಿಖರವಾದ ವಿದ್ಯಾರ್ಥಿ ವೇತನದ ಮೊತ್ತವು ಸ್ವೀಕರಿಸಿದ ಕಾಲೇಜಿನ ಶುಲ್ಕವನ್ನ ಅವಲಂಬಿಸಿರುತ್ತದೆ ಅಂತ ಹೇಳಿದ್ದಾರೆ. ನಿಮ್ಮ ಕಾಲೇಜಿನ ಶುಲ್ಕ ಎಷ್ಟಿರುತ್ತಲ್ಲ ಅಷ್ಟು ವಿದ್ಯಾರ್ಥಿ ವೇತನವನ್ನ ಅವರು ಇಲ್ಲಿ ನಿಮ್ಗೆ ಖಂಡಿತವಾಗಿ ನೀಡ್ತಾ ಇದ್ದಾರ. ಪ್ರತಿ ಮೂರು ವರ್ಷದವರೆಗೂ ಕೂಡ ನೀವು ವಿದ್ಯಾರ್ಥಿ ವೇತನವನ್ನ ಪಡೆದುಕೊಳ್ಬಹುದಾಗಿರುತ್ತೆ. ಬೇಕಾಗುವಂತ ದಾಖಲಾತಿಗಳು ಹತ್ತು ಹನ್ನೆರಡನೇ ತರಗತಿ ಅಂಕಪಟ್ಟಿ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ ಮತ್ತು ಪೋಷಕರ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಅಂದ್ರೆ ಪೋಷಕರ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಜೊತೆಗೆ ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಪೋಷಕರ ಅರ್ಜಿದಾರರು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಪ್ರಸ್ತುತ ವರ್ಷದ ಪ್ರವೇಶ ಪುರಾವೆ, ಕಾಲೇಜಿನ ಶುಲ್ಕ ರಸೀದಿ ಜೊತೆಗೆ ಅಪ್ಡೇಟ್ ಬೇಕಾಗುತ್ತೆ. ನೆಕ್ಸ್ಟ್ ಅದು ಸೆಲೆಕ್ಷನ್ ಆದ ತಕ್ಷಣ ಮತ್ತು ಫೋಟೋ ಮತ್ತು ಸ್ವಯಂ ದೃಢೀಕರಿಸಿದ ದಾಖಲೆಗಳನ್ನು ಕೂಡ ಇಲ್ಲಿ ನೀವು ಅಪ್ಡೇಟ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಯಾವ ರೀತಿ ಅರ್ಜಿ ಸಲ್ಲಿಸೋದಂದ್ರೆ ಬಡ್ಡಿ ಫೋರ್ ಸ್ಟಡಿ ಅಧಿಕೃತ ವೆಬ್ಸೈಟ್ ಮೂಲಕ ಅಪ್ಲಿಕೇಶನ್ ಸ್ಟಾರ್ಟ್ ಇದಾವೆ. ಆದಷ್ಟು ಬೇಗನೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ. ಇನ್ನು ಆಯ್ಕೆ ಪ್ರೊಸೀಜರ್ ಯಾವ ರೀತಿಯಾಗಿರುತ್ತೆ ಅಂತ ನೋಡೋದಾದ್ರೆ ಬಹು ಹಂತದ ಪ್ರಕ್ರಿಯೆಯ ಆಯ್ಕೆ ಆಗಿರುತ್ತೆ. ಇಲ್ಲಿ ಆ ಅಭ್ಯರ್ಥಿಗಳನ್ನು ಶೈಕ್ಷಣಿಕ ಅರ್ಹತೆ ಮತ್ತು ಆರ್ಥಿಕ ಹಿನ್ನೆಲೆ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಅನ್ನ ಮಾಡ್ತಾರೆ. ಅಂದ್ರೆ ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದ ಅಂಕಗಳು ಮತ್ತು ನಿಮ್ಮ ವಾರ್ಷಿಕ ಆದಾಯದ ಮೇಲೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಶಾರ್ಟ್ ಲಿಸ್ಟ್ ಮಾಡಿದಂತ ವಿದ್ಯಾರ್ಥಿಗಳ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದಂತ ವಿದ್ಯಾರ್ಥಿಗಳನ್ನ ದೂರವಾಣಿ ಮೂಲಕ ಸಂದರ್ಶನವನ್ನ ಮಾಡ್ತಾರೆ. ಈಗಾಗಲೇ ಹೇಳಿದೆ ನಾನು ಅನೇಕ ವಿಡಿಯೋಗಳಲ್ಲಿ, ಇಂಟರ್ವ್ಯೂ ಯಾವ ರೀತಿ ಮಾಡ್ತಾರಲ್ಲ ಅದೇ ರೀತಿ ಇಂಟರ್ವ್ಯೂ ಮಾಡ್ತಾರ. ನಂತರ ಹೀರೋ ಪಿಪ್ ನಾಯಕತ್ವ ತಂಡದೊಂದಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನ ಸಂದರ್ಶನ ಮಾಡಿ ಅಂತಿಮವಾಗಿ ನಿಮ್ಗ ವಿದ್ಯಾರ್ಥಿ ವೇತನವನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಇದು ರಾಮಕಾಂತ್ ಮುಜಾವರ್ ಫೌಂಡೇಶನ್ ವತಿಯಿಂದ ನೀಡಲಾಗುವಂತ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಯಾರಾದ್ರೂ ಅರ್ಜಿ ಸಲ್ಲಿಸಾರಿದ್ರೆ ಈ ಲಿಂಕ್ ಅನ್ನ ಇದೇ ವಿಡಿಯೋ ಕೊಟ್ಟಿರ್ತೀನಿ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡು ಅರ್ಜಿಗಳನ್ನ ಸಲ್ಲಿಸಬಹುದು. ಒಂದು ವೇಳೆ ನಿಮ್ಗೆ ಅರ್ಜಿ ಸಲ್ಸಕ್ ಬರದೇ ಇದ್ದಲ್ಲಿ ಇದೇ ವಿಡಿಯೋಕ್ಕಾಗಿ ನೀಡುವಂತ ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ದಾಖಲೆಗಳನ್ನ ಕಳಿಸಿದ್ರೆ ಅರ್ಜಿ ಸಲ್ಲಿಸಿ ಕೊಡ್ಲಾಗ್ತದೆ. ಇಂಟ್ರೆಸ್ಟ್ ಇದ್ದಂತವ್ರು ನಿಮ್ಮ ದಾಖಲೆಗಳನ್ನ ಕಳಿಸಿಕೊಡ್ಬೋದು. ಇದರ ಬಗ್ಗೆ ಇದನ್ನ ಹೊರತುಪಡಿಸಿ, ಅಂದ್ರೆ ಈಗ ಹೇಳಿರುವಂತ ಮಾಹಿತಿಯನ್ನ ಹೊರತುಪಡಿಸಿ ಏನಾದ್ರೂ ಸಂದೇಹಗಳಿದ್ದು ಅದರ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.